ಸರಿಗೆ ಏನಾದ್ರು ಮಾಹಿತಿ ಸಿಗ್ತಾ ಸರ್? ಏನಾದ್ರು ಬಂತಾ? ಹೇಗೆ ಪ್ರೈವೇಟಾಗಿ ನೀವೇನಾದ್ರು ಮಾಡಿಸಿದ್ರಾ ಬಿಜೆಪಿಯಿಂದ?
ನಾನು ಯಾಕೆ ಮಾಡಿಸ್ಲಿ? ಈಗ ನೋಡಿ, ನನ್ನ ಮೇಲೆ ಆರೋಪ ಮಾಡಿರೋ ಮಂತ್ರಿ FSL report ಬರೋಕ್ಕಿಂತ ಮುಂಚೆನೇ ನನ್ನನ್ನು ಅರೆಸ್ಟ್ ಮಾಡಿಸಿದ್ರೋ ಇಲ್ವೋ? FSL report ಬಂದಮೇಲೆ ನನ್ನ ಅರೆಸ್ಟ್ ಮಾಡಿದ್ರಾ? ನನ್ನ ಅರೆಸ್ಟ್ ಮಾಡೋದಕ್ಕೆ ಕಾಣದ ಕೈಗಳು ಕೆಲಸ ಮಾಡ್ತವಲ್ಲ, ಅದೇ ಕಾಣದ ಕೈಗಳು ನಾಳೆ FSL ರಿಪೋರ್ಟ್ಗೂ ಕೆಲಸ ಮಾಡ್ಬೋದು, CID ತನಿಖೆ ಮೇಲೂ ಕೆಲಸ ಮಾಡ್ಬೋದು.
ಸರ್, ಈಗ ಅಧಿವೇಶನ ನಡೀತಾ ಇದೆ, ಅಧಿವೇಶನ.
ಭಾರತವನ್ನೇ ತುಂಡರಿಸಿ ಅಧಿಕಾರ ಹಿಡ್ಕೊಂಡವ್ರು ಇವರು. ಕಾಶ್ಮೀರವನ್ನೇ ತುಂಡರಿಸುವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವ್ರ ಮನಸ್ಥಿತಿ ಅರ್ಥ ಆಗುತ್ತೆ. ಈಗಿರುವ ಕಾಂಗ್ರೆಸ್ಸಿಗೂ ಹಿಂದಿನ ಕಾಂಗ್ರೆಸ್ಸಿಗೂ ಏನೂ ಸಂಬಂಧ ಇಲ್ಲ ಅನ್ನೋದು. ಮತ್ತು ಒಂದು ಪ್ರಶ್ನೆ ಕೇಳಕ್ಕೆ ಬಯಸ್ತೇನೆ. ಮಹಾತ್ಮ ಗಾಂಧಿ ಹೇಳಿದ್ರು, ಕಾಂಗ್ರೆಸ್ಸನ್ನು ವಿಸರ್ಜಿಸಿ ಇದರ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ಮೋಸ ಮಾಡ್ತಾರೆ ಜನರಿಗೆ ಅಂತ. ನಾನು ಹೇಳಿದ್ದಲ್ಲ, ಮಹಾತ್ಮ ಗಾಂಧಿ ಹೇಳಿದ್ರು, ಯಾರೂ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ. ಗಾಂಧಿ ಸ್ಮರಣೆ ಮಾಡ್ಕೊಳ್ಬೇಕಾದ್ರೆ ಗಾಂಧಿ ಹೇಳಿದ ಮಾತನ್ನು ಪಾಲಿಸ್ಬೇಕಲ್ವಾ?
ಕೊನೆ ಪ್ರಶ್ನೆ ಅಂದ್ರೆ, ಕಾಲ್ ಲಿಸ್ಟ್ ಏನಾದ್ರೂ ನೀವು ಖಾಸಗಿಯಾಗಿ ತೆಗೆಸುವಂತ ನಿಟ್ಟಿನಲ್ಲಿ ಏನೋ ಪ್ರಯತ್ನ ಪಡ್ತೀರಾ ಸರ್, ಹೇಗೆ ಸರ್?
ನಾನು ಖಾಸಗಿಯಾಗಿ ಕಾಲ್ ಲಿಸ್ಟ್ ತೆಗ್ಸಕ್ಕೆ ಬರಲ್ಲ, ತನಿಖೆ ನಡೆಸಬೇಕು ಸ್ವತಃ. ಅದಕ್ಕೆ ನಾನು ಹೇಳಿದ್ದು, ಒಂದು ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಲಿ, ಆಗ ಅವರು ನಿರ್ದೇಶನ ಕೊಡ್ಬೋದು. ಇಲ್ಲ CBI ತನಿಖೆ ಆಗಬೇಕು, ಆಗ ಸ್ವತಂತ್ರ ತನಿಖೆ ಆಗತ್ತೆ. ಸರ್ಕಾರದ ಮಂತ್ರಿಗಳ ಪ್ರಭಾವನೆ ನನ್ನ ಮೇಲೆ ದೌರ್ಜನ್ಯ ಮಾಡೋಕೆ ಇರಬೇಕಾದ್ರೆ, ನನ್ನ ಮೇಲೆ ಕೇಸ್ ಹಾಕ್ಸೋಕೆ ಇರಬೇಕಾದ್ರೆ ತನಿಖೆ ಹೇಗೆ ನಿಷ್ಪಕ್ಷಪಾತ ಆಗುತ್ತೆ ಅಂತ ಭಾವಿಸ್ತೀರಿ?